Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ನ ನಾನು ತಂದಿದ್ದೀನಿ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನಾನು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಆಗುವಂಥದ್ದು ಅಂದರೆ ನಮ್ಮ ಮಕ್ಕಳಿಗೋಸ್ಕರ ನಾನು ಮಕ್ಕಳು ಯಾವ ರೀತಿ ಒಂದು ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋ ಒಂದು ಟಾಪಿಕ್ನ ನಾನು ಇವತ್ತೊಂದು ದಿನ ನಿಮಗೋಸ್ಕರ ತಂದಿದ್ದೀನಿ. ಹೌದು ಫ್ರೆಂಡ್ಸ್, ಅದು ಯಾವ ಅದು ನೀವು ಕೇಳ್ಬೋದು, ಮಕ್ಕಳು ಯಾವ ರೀತಿ ಮನಿ ಸೇವಿಂಗ್ನ ಮಾಡ್ಕೋಬೋದು, ಯಾಕೆ ಮಾಡ್ಕೋಬೇಕು ಅಂತ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು. ಹೌದು ಫ್ರೆಂಡ್ಸ್, ನಾನು ಅದಕ್ಕೆ ನಾನು ನಿಮಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ಹೌದು ಫ್ರೆಂಡ್ಸ್, ಈಗ ನಾವು ದೊಡ್ಡವರು ಬರೀ ಮನಿ ಸೇವಿಂಗ್ ಮನಿ ಸೇವಿಂಗ್ ಅಂತ ಮನಿ ಸೇವಿಂಗ್ನ ಮಾಡಿಕೊಂಡ್ರೆ ಏನು ಯೂಸ್ ಇಲ್ಲ. ಅಂದರೆ ಯೂಸ್ ಇದೆ, ಆದರೆ ಈ ಮನಿ ಸೇವಿಂಗ್ನ ನಮ್ಮ ಮಕ್ಳಿಗೋಸ್ಕರ ಮಕ್ಳಿಗೂ ಸಹ ನಾವು ಹೇಳ್ಕೊಡ್ಬೇಕಲ್ವಾ? ಹಾಂ ಹೌದು. ಹಾಗೆಯೇ ನಾವು ಮಕ್ಳಿಗೂ ಸಹ ಈ ಮನಿ ಸೇವಿಂಗ್ನ ಕಲಿಸೋದ್ರಿಂದ ಅವರು ಕೂಡ ಫ್ಯೂಚರಲ್ಲಿ ಮ ಅಂದರೆ ದುಡ್ಡಿನ ಬೆಲೆ ಅವ್ರಿಗೂ ಸಹ ತಿಳಿಯುತ್ತೆ. ಅವರು ಸಹ ಫ್ಯೂಚರಲ್ಲಿ ಮನಿ ಅಂದರೆ ಅಪ್ಪ ಅಮ್ಮ ಯಾವ ರೀತಿ ಮನಿ ಸೇವಿಂಗ್ನ ಮಾಡ್ತಾಯಿದ್ರು ಅದನ್ನು ಅವರು ಚಿಕ್ಕದಿಂದಲೂ ನೋಡಿ ಅವ್ರಿಗೂ ನಾವು ಕಲಿಸಿರ್ತೀವಿ ಅಲ್ವಾ? ಹಾಗಾಗಿ ಅವರು ಸಹ ಅವರು ದೊಡ್ಡವರಾದಮೇಲೆ ಅವರು ಫ್ಯೂಚರಲ್ಲಿ ಆದಷ್ಟು ದುಡ್ಡನ್ನು ನಾವು ಯಾವುದಕ್ಕೆ ಎಷ್ಟೆಷ್ಟು ಲಿಮಿಟಾಗಿ ಖರ್ಚು ಮಾಡಬೇಕು, ಯಾವುದಕ್ಕೆ ಲಿಮಿಟಾಗಿ ಖರ್ಚು ಮಾಡಿಕೊಂಡು ಇನ್ಯಾವ ರೀತಿ ಅಮೌಂಟ್ನ ನಾವು ಸೇವ್ ಮಾಡಿಕೊಂಡು ನಾವು ಇಟ್ಕೊಂಡು ಇಟ್ಕೋಬೇಕು ಅನ್ನೋದು, ಅಂದರೆ ದುಡ್ಡಿನ ಒಂದು ಬೆಲೆ ಏನು, ಅದರ ಮಹತ್ವವೇನು, ಅದ್ರ ವ್ಯಾಲ್ಯೂ ಏನು ಅಂತ ಅನ್ನೋದು ಮಕ್ಕಳಿಗೂ ಸಹ ಅದು ತಿಳಿಯುತ್ತೆ. ಹಾಗಾಗಿ ನಾವು ಈ ರೀತಿ ಮಕ್ಕಳಿಗೆ ಇವತ್ತೊಂದು ಅಂದರೆ ಚಿಕ್ಕ ವಯಸ್ಸಿನಲ್ಲೇ ನಾವು ಈ ರೀತಿ ಹೇಳ್ಕೊಡೋದ್ರಿಂದ ಫ್ಯೂಚರಲ್ಲಿ ಅವರು ಸಹ ಇದ್ರ ಬಗ್ಗೆ ತಿಳ್ಕೊಂಡು ಒಂದು ರೂಪಾಯಿ ಸಂಪಾದನೆ ಮಾಡೋಕ್ಕೂ ಎಷ್ಟು ಕಷ್ಟಪಡಬೇಕು ಅಂತ ಅನ್ನೋದು ನಮ್ಮ ಮಕ್ಕಳು ತಿಳ್ಕೊಂಡಿರೋದ್ರಿಂದ ಅವರು ಸಹ ಮುಂದೆ ಒಂದಿನ ಅವ್ರ ಫ್ಯೂಚರಲ್ಲಿ ಮನಿ ಸೇವಿಂಗ್ ಮಾಡಿಕೊಂಡು ಅವರು ಆದಷ್ಟು ಕೈ ತುಂಬ ಹಣ ಇಟ್ಕೊಂಡು ಅವರು ಫ್ಯೂಚರಲ್ಲಿ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀರಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ, ನಿಮ್ಮ ಪ್ರೀತಿ ವಿಶ್ವಾಸದಿಂದನೇ ನಾವು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಹಾಗಾದರೆ ಆದಷ್ಟು ಬೇಗ ಹೋಗಿ ನಾವು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಮಕ್ಕಳು ಯಾವ ರೀತಿ ನಾವು ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಬೋದು, ಅವ್ರಿಗೆ ಯಾವ ಮೆಥಡಲ್ಲಿ ನಾವು ಹೇಳ್ಕೊಟ್ಟು ಅವ್ರಿಗೆ ನಾವು ಮನಿ ಸೇವಿಂಗ್ನ ಮಾಡಿಸ್ಬೋದು ಅನ್ನೋದನ್ನ ಆದಷ್ಟು ಬೇಗ ಹೋಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ನೋಡಿ, ನಾನು ನಾನಿಲ್ಲಿ ಮಕ್ಕಳಿಗೆ ತುಂಬ ಯೂಸ್ ಆಗುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸನ್ನು ತಂದಿದ್ದೀನಿ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಚಿಲ್ಡ್ರನ್ಸ್ ಮನಿ ಸೇವಿಂಗ್ ಟಿಪ್ಸ್ ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅಂದರೆ ಮಂತ್ಲಿ, ಅಂದರೆ ವೀಕ್ಲಿ ವೀಕ್ಲಿ ಅಂದರೆ ಪ್ರತಿದಿನ ನೀವು ಪ್ರತಿದಿನ ಒಂದು ಸೇವಿಂಗ್ ಅಂತ ಮಕ್ಕಳಿಂದ ಮಾಡಿಸೋದ್ರಿಂದ ಮಂತ್ಲಿ ನೀವು ಒಂದು ದೊಡ್ಡ ಅಮೌಂಟ ನೋಡ್ಬೋದು ಅಂತಲೇ ಹೇಳ್ಬೋದು. ಅಂದರೆ ಫ್ರೆಂಡ್ಸ್ ನೋಡಿ, ವೀಕ್ಲಿ ಅಂದರೆ ಮಂಡೇ ವೀಕ್ಲಿ ಒಂದು ಐದು ದಿನ ಮಾತ್ರ, ಒಂದು ವೀಕ್ಲಿ ಮಾತ್ರ ನೀವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಮಂಡೇ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಶನಿವಾರ ಆದರೆ ಸಂಡೇ ಬೇಡ.
ಸಂಡೇ ಬೇಡ. ಈ ಈ ರೀತಿ ಪ್ರತಿದಿನ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಅಂತ ಅಂದ್ಬಿಟ್ಟು ನೀವು ಸೇವ್ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ಪ್ರತಿದಿನ ಅಂದರೆ ಸೋಮವಾರ ಆಗಿರ್ಬೋದು, ಸೋಮವಾರ ಬಂದು ಹತ್ತು ರೂಪಾಯಿನ ಸೇವ್ ಮಾಡಿಸಿ, ಮಂಗಳವಾರ ಆಗಿದ್ದು ಮಂಗಳವಾರ ಬಂದು ಹತ್ತು ರೂಪಾಯಿ ಸೇವ್ ಮಾಡಿಸಿ. ಅಂದರೆ ಪ್ರತಿದಿನ ನೀವು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿನ ಸೇವ್ ಮಾಡಿಸ್ಬೇಕಾಗುತ್ತೆ. ಯಾಕೆ ಅಂತಂದರೆ ಈಗ ಮೊದಲನೇ ದಿನ ನಾವು ಹತ್ತು ರೂಪಾಯಿನ ಸೇವ್ ಮಾಡಿಸಿ ಎರಡನೇ ದಿನ ನಾವು ಇಪ್ಪತ್ತು ರೂಪಾಯಿ ಸೇವ್ ಮಾಡಿಸ್ಬೋದು. ಆದರೆ ಮಕ್ಕಳು ಏನು ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ ಮಕ್ಕಳಿಗೆ ಬೋರ್ ಆಗಿಬಿಡುತ್ತೆ. ಏನಪ್ಪ ಇದು ಏನಪ್ಪ ಇದು ಏನೋ ಹತ್ತು ರೂಪಾಯಿ ಹತ್ತು ರೂಪಾಯಿ ಆದರೆ ಸೇವ್ ಮಾಡ್ಬೋದು, ಇವತ್ತು ಮೊದಲನೇ ದಿನ ಹತ್ತು ರೂಪಾಯಿ, ಎರಡನೇ ದಿನ ಇಪ್ಪತ್ತು ರೂಪಾಯಿ, ಈ ರೀತಿ ನಾವು ಸೇವ್ ಮಾಡ್ಕೊಂಡು ಬಂದರೆ ಮಕ್ಕಳಿಗೆ ಬೋರಾಗಿ ಮನಿ ಸೇವಿಂಗ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರಲ್ವ. ಹಾಗಾಗಿ ನಾವು ಆದಷ್ಟು ಮಕ್ಕಳಿಗೆ ಬೋರ್ ಆಗಬಾರ್ದು, ಆ ರೀತಿಲಿ ನಾವು ಅವ್ರ ಮೈಂಡ್ಗೆ ಮೈಂಡನ್ನ ವಾಶ್ ಮಾಡಿ ಅವ್ರಿಗೆ ಒಳ್ಳೆ ಬುದ್ಧಿನ ಹೇಳ್ಕೊಡ್ಬೇಕಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾವು ದೊಡ್ಡವರಾಗಿ ಬರೀ ದೊಡ್ಡವರೇ ಮನಿ ಸೇವಿಂಗ್ ಮಾಡಬೇಕು ಅಂತ ಏನಿಲ್ಲ, ಚಿಕ್ಕ ಮಕ್ಳಿಗೂ ಸಹ ನಾವು ಮನಿ ಸೇವಿಂಗ್ನ ಮಾಡಿಸ್ ಮಾಡೋದನ್ನ ನಾವು ಕಲಿಸೋದ್ರಿಂದ ಅವರು ಸಹ ಜೀವನದಲ್ಲಿ ಅವ್ರಿಗೂ ಸಹ ದುಡ್ಡಿನ ಬೆಲೆ ತಿಳಿದು ಅವರು ಮುಂದೆ ಒಂದಿನ ಅವ್ರಿಗೂ ದುಡ್ಡಿನ ಬೆಲೆ ತಿಳಿದಿರುತ್ತಲ್ವ, ತಿಳಿದಾಗ ಅವರು ಸಹ ಪೇರೆಂಟ್ಸ್ಗಳಂತೆಯೇ ದುಡ್ಡು ಎಲ್ಲಿ ಯಾವುದಕ್ಕೆ ಬಳಸಬೇಕು, ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರದ ಇಟ್ಕೊಂಡು ಜೀವನ ಮಾಡೋಕ್ಕೆ ಅವ್ರಿಗೂ ಒಂದು ಅವಕಾಶ ಸಿಗುತ್ತೆ ಮತ್ತು ಅವ್ರಿಗೂ ತುಂಬ ಅದು ಎಲ್ಪ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಸೋಮವಾರ ಬಂದು ಹತ್ತು ರೂಪಾಯಿ, ಮಂಗಳವಾರ ಬಂದು ಹತ್ತು ರೂಪಾಯಿ, ಬುಧವಾರ ಬಂದು ಹತ್ತು ರೂಪಾಯಿ, ಈ ರೀತಿ ಪ್ರತಿದಿನ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿನ ನೀವು ಒಂದು ಉಂಡಿ ಮಾಡಿಟ್ಕೊಂಡು ಮಕ್ಕಳ ಕೈಯಿಂದಲೇ ನೀವು ಆ ಉಂಡಿಗೆ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿನ ನೀವು ಹಾಕ್ಸ್ಕೊ ಹಾಕ್ಸ್ಕೊಡ್ಬೇಕಾಗುತ್ತೆ. ಹಾಕ್ಸ್ಕೊಡ್ತಾ ಬಂದರೆ ಅವ್ರಿಗೆ ಈಗ ಸ್ಕೂಲ್ಗೆಲ್ಲ ಹೋಗ್ತಾರಲ್ವ, ಸ್ಕೂಲ್ಗೆಲ್ಲ ಮಕ್ಕಳು ಹೋಗ್ತಾರೆ. ಸ್ಕೂಲ್ಗೆ ಹೋಗ್ತಾರೆ ಅಂತ ಅಂದಾಗ ಪೇರೆಂಟ್ಸ್ಗಳು ಪಾಕೆಟ್ ಮನಿ ಕೊಡ್ದೇ ಹಾಗೆ ಇರ್ತಾರಾ? ಇಲ್ಲ ಅಲ್ವಾ ಫ್ರೆಂಡ್ಸ್. ಪ್ರತಿದಿನ ಅವ್ರಿಗೆ ಪಾಕೆಟ್ ಮನಿ ಅನ್ನೋದನ್ನ ಪೇರೆಂಟ್ಸ್ಗಳು ಕೊಟ್ಟಾಗ ಅವರು ತುಂಬ ಖರ್ಚು ಮಾಡಿ ಸುಮ್ಮನೆ ದುಡ್ಡನ್ನ ರೋಡ್ ಸೈಡಲ್ಲೆಲ್ಲ ಸಿಗುವಂತಹ ತಿಂಡಿಗಳನ್ನೆಲ್ಲ ತಗೊಂಡು ತಿಂದು ಸುಮ್ಮನೆ ದುಡ್ಡನ್ನೆಲ್ಲ ವೇಸ್ಟ್ ಮಾಡೋದ್ರ ಜೊತೆಗೆ ಆರೋಗ್ಯನೂ ಹಾಳಾಗುತ್ತೆ, ಸುಮ್ಮನೆ ದುಡ್ಡನ್ನೂ ಸಹ ವೇಸ್ಟ್ ಮಾಡ್ತಾರಲ್ವ. ಹಾಗಾಗಿ ಆ ಅದ್ರ ಬದಲು ಈಗ ಹೊರ್ಗಡೆ ಸುಮ್ಮನೆ ದುಡ್ಡೆಲ್ಲ ತಿಂಡಿ ತಗೊಂಡು ತಿಂದು ಹೊರ್ಗಡೆ ತಿಂಡಿ ತಗೊಂಡು ತಿಂದು ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡೋ ಬದಲು ಬದಲು ನೀವು ಈ ರೀತಿ ಒಂದು ಮನಿ ಪ್ಲ್ಯಾನಿಂಗ್ನ ನೀವು ಅವ್ರಿಗೆ ಈಗಿನಿಂದಲೇ ಅಂದರೆ ಚಿಕ್ಕ ವಯಸ್ಸಿನಿಂದಲೇ ನೀವು ಮಕ್ಕಳಿಗೆ ನೀವು ಕಲಿಸೋದ್ರಿಂದ ಅವರು ಮುಂದೊಂದು ದಿನ ಅವ್ರಿಗೆ ಅಂದರೆ ಈಗಿನಿಂದಲೇ ನೀವು ಅವ್ರಿಗೆ ಮಕ್ಕಳಿಗೆ ಮನಿ ಸೇವಿಂಗ್ ಟಿಪ್ಸ್ನ ನೀವು ಕಲಿಸೋದ್ರಿಂದ ಅವ್ರಿಗೆ ದುಡ್ಡಿನ ಬೆಲೆ ಏನು, ದುಡ್ಡಿನ ಮಹತ್ವ ಏನು ಅನ್ನೋದು ಅನ್ನೋದು ತಿಳಿಯುತ್ತೆ ಫ್ರೆಂಡ್ಸ್. ಜೊತೆಗೆ ಇನ್ನೊಂದು ಏನು ಅಂತಂದರೆ ದುಡ್ಡಿನ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತಲ್ವ. ಹಾಗಾಗಿ ಮಕ್ಕಳಿಗೆ ನಾವು ಈಗಿನಿಂದಲೇ ದುಡ್ಡಿನ ಅರಿವನ್ನ ಮೂಡಿಸೋದ್ರಿಂದ ಮುಂದೆ ಅವರು ಆದಷ್ಟು ಪೇರೆಂಟ್ಸ್ಗಳ ಥರನೇ ಅವರೂ ಸಹ ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ಒಂದು ಒಳ್ಳೆಯ ಜೀವನವನ್ನು ನಡೆಸೋಕ್ಕೆ ಅವ್ರ ಫ್ಯೂಚರ್ಗೆ ಇದು ತುಂಬ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಇವತ್ತು ತಿಂದು ಮಕ್ಕಳು ಖಾಲಿ ಮಾಡಬಹುದು, ಆದರೆ ಅದರಿಂದ ಅವರ ಆರೋಗ್ಯ ಹಾಳಾಗುತ್ತೆ, ಜೊತೆಗೆ ಎಲ್ ಎಲ್ತ್ ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ಇನ್ನೂ ಅಂದರೆ ಎಲ್ತ್ ಪ್ರಾಬ್ಲಮ್ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗದೆ ಇರೋಕ್ಕಾಗುತ್ತಾ? ಡಾಕ್ಟರ್ಗೆ ಚೆಕಪ್ಗೆ ನಾವು ದುಡ್ಡೆಲ್ಲ ಖರ್ಚು ಮಾಡಬೇಕಲ್ವ? ನೋಡಿ, ಎಲ್ತ್ ಪ್ರಾಬ್ಲಮ್ ಆಗೋದ್ರ ಜೊತೆಗೆ ಹಾಸ್ಪಿಟ್ಲ್ ಖರ್ಚು ಸಹ ಆಗುತ್ತೆ. ನೋಡಿ, ಈಗ ಡಬ್ಬಲ್ ಖರ್ಚಲ್ವಾ, ಈ ಕಡೆ ಆರೋಗ್ಯನೂ ಹಾಳಾಗುತ್ತೆ, ಇಲ್ಲಿ ಇಲ್ಲಿ ಹಣನೂ ಸಹ ಇಲ್ಲಿ ವೇಸ್ಟಾಗಿ ಖರ್ಚಾಗುತ್ತೆ. ಅದ್ರ ಬದಲು ನೀವು ಮಕ್ಕಳಿಗೆ ಈ ರೀತಿ ಅವ್ರಿಗೆ ತಿದ್ದು ಬುದ್ಧಿ ತಿದ್ದು ಬುದ್ಧಿ ಹೇಳ್ಕೊಂಡು ಸ್ವಲ್ಪ, ಈಗಿನ ಕಾಲದ ಮಕ್ಕಳಂತೂ ಫ್ರೆಂಡ್ಸ್ ಯಾರು ಹೇಳಿದ ಮಾತನ್ನೇ ಕೇಳಲ್ಲ, ಅದು ನನಗೂ ಗೊತ್ತಿದೆ. ಯಾಕೆ ಅಂತಂದರೆ ನಾವು ಅವರು ಕೇಳಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಹೊಡೆದು ರಫಾಗಿ ತಗೊಳಕ್ಕೆ ಹೋಗ್ಬಾರ್ದು. ಅವ್ರನ್ನ ನೈಸಲ್ಲೇ ನಾವು ನಮ್ಮ ದಾರಿಗೆ ತಗೊಂಡು, ನೋಡಪ್ಪ ಈ ರೀತಿ ನೀನು ಹತ್ತತ್ತು ರೂಪಾಯಿನ ಸೇವ್ ಮಾಡ್ಕೊಂಡು ಬಾ, ಸೇವ್ ಮಾಡ್ಕೊಂಡು ಬಂದು ನಾಳೆ ದಿನ ನಿನಗೆ ಒಂದು ದೊಡ್ಡ ಅಮೌಂಟ್ ಸಿಗುತ್ತಲ್ವ, ಅದರಿಂದ ನಿನಗೆ ಏನಾದರೂ ಒಂದು ಗಿಫ್ಟ್ ತಗೊಡ್ತೀನಿ, ಗಿಫ್ಟ್ ಕೊಡಿಸ್ತೀನಿ ನಾನು, ಏನಾದ್ರು ನೀನು ಕೇಳಿದಂತಹ ಒಂದು ವಸ್ತುನ ತಗೊಂಡು ತೆಗೆದುಕೊಡ್ತೀನಿ ಅಂತ ಅವ್ರಿಗೆ ಮನವರಿಕೆ ಮಾಡಿಸಿ ನೈಸ್ ಮಾಡಿ ಅವ್ರಿಗೆ ಒಲಿಸ್ಕೊಂಡು ನಾವು ಅವ್ರಿಗೆ ಈ ರೀತಿ ನಾವು ದುಡ್ಡನ್ನ ವೇಸ್ಟಾಗಿ ಮಕ್ಕಳು ಸಹ ತಿಂದು ವೇಸ್ಟ್ ಮಾಡೋದ್ರ ಬದಲು ಅವ್ರ ಕೈಯಿಂದನೇ ಒಂದು ಉಂಡಿಯನ್ನು ಮಾಡಿಡಿಸಿ ಅವ್ರ ಕೈಯಿಂದನೇ ಅದನ್ನು ಉಂಡಿಗೆ ದುಡ್ಡನ್ನ ಹಾಕ್ಸೋದ್ರಿಂದ ಮಕ್ಳಿಗೂ ಖುಷಿಯಾಗುತ್ತೆ. ಜೊತೆಗೆ ಇಲ್ಲಿ ಮನಿ ಸೇವಿಂಗ್ ಮಾಡೋದು ಸಹ ಮನಿ ಸೇವಿಂಗ್ ಮಾಡಬಹುದು ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಮಕ್ಕಳು ಒಳ್ಳೆ ದಾರಿಗೂ ಬರ್ತಾರೆ. ಜೊತೆಗೆ ಅಪ್ಪ ಅಮ್ಮ ಹೇಳಿದ ಹಾಗೆ ಈ ಒಂದು ಮನಿ ಸೇವಿಂಗಲ್ಲಿ ಮಕ್ಕಳೇ ಮಕ್ಕಳು ಅಪ್ಪ ಅಮ್ಮನ ದಾರಿನೂ ಹಿಡಿತಾರೆ. ಮತ್ತು ಅಪ್ಪ ಅಮ್ಮನಿಗೆ ಒಂದು ಬೆಲೆ ಮರ್ಯಾದೆನೂ ಕೊಟ್ಟು ಅವರೂ ಸಹ ಅಪ್ಪ ಅಮ್ಮನ ಥರನೇ ಮನಿ ಸೇವಿಂಗ್ ಮಾಡೋದನ್ನ ಅವರು ಕಲ್ತ್ಕೋತಾರೆ. ಇದ್ರ ಇದ್ರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ ಫ್ರೆಂಡ್ಸ್, ಮಕ್ಕಳಿಗೆ ಮೇನಾಗಿ ದುಡ್ಡಿನ ಅವಶ್ಯಕತೆ ಎಷ್ಟಿರುತ್ತೆ ನಮ್ಮ ಜೀವನದಲ್ಲಿ, ದುಡ್ಡನ್ನ ನಾವು ಎಷ್ಟು ಹಿಡಿತ ಮಿಡಿತದಲ್ಲಿ ಖರ್ಚು ಮಾಡಬೇಕು, ಹಣ ಅನ್ನೋದು ಎಷ್ಟು ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ ಅನ್ನೋದು ಮಕ್ಕಳಿಗೆ ಮನವರಿ ಮನವರಿಕೆ ಆಗುತ್ತೆ. ಹಾಗಾಗಿ ಆದಷ್ಟು ನೀವು ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನೀವು ನೀವು ದುಡ್ಡು ಕೊಡಬೇಡಿ ಅಂತ ನಾನು ಹೇಳಲ್ಲ. ನೀವು ಪಾಕೆಟ್ ಮನಿ ಕೊಡ್ತೀರಾ ಕೊಡಿ, ಆದರೆ ಅದನ್ನು ನೀವು ಪಾಕೆಟ್ ಮನಿ ಕೊಟ್ಟ ನಂತರ ನೀವು ಆ ಮಕ್ಕಳಿಗೆ ನೀವು ಹೇಳ್ಕೊಡಿ. ಹೇಳ್ಕೊಟ್ಟು ಈ ರೀತಿ ಒಂದು ಪಿಗ್ಗಿ ಬ್ಯಾಂಕ್ ಮಾಡಿಕೊಡ್ತೀನಿ ಕಣಪ್ಪ, ಅದಕ್ಕೆ ನೀನು ಹಾಕೊಂಡಿಟ್ಕೋ, ಅದೊಂದು ದೊಡ್ಡ ಅಮೌಂಟ್ ಆದಮೇಲೆ ನಾನು ನಿನಗೆ ಏನಾದ್ರು ಕೊಡಿಸ್ತೀನಿ, ನೀನು ಏನು ಕೇಳುತ್ತೀಯೋ ಅದನ್ನೇ ನಾನು ಕೊಡಿಸ್ತೀನಿ ಅಂತ ಹೇಳಿ ಅವ್ರಿಗೆ ನೈಸ್ ಮಾಡಿ ಪ್ರತಿದಿನವೂ ಪ್ರತಿದಿನವನ್ನು ನೀವು ಅವ್ರ ಕೈಯಿಂದನೇ ಆ ಉಂಡಿಗೆ ದುಡ್ಡು ಹಾಕ್ಸೋದ್ರಿಂದ ಮಕ್ಳಿಗೂ ಖುಷಿಯಾಗುತ್ತೆ. ಜೊತೆಗೆ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ ಅಂತ ಅನ್ನೋದು ಅವ್ರು ತಿಳ್ಕೊಂಡು ಫ್ಯೂಚರಲ್ಲಿ ಫ್ಯೂಚರಲ್ಲಿ ಇದು ಈ ರೀತಿಯಾದಂಥ ಒಂದು ಸೇವಿಂಗ್ನೇ ಸಹ ಅವರು ಮುಂದುವರಿಸ್ತಾರೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನಮಗೆ ನನಗೆ ಇದನ್ನ ನಮ್ಮ ತಾಯಿ ನನಗೆ ಇದನ್ನು ಹೇಳ್ಕೊಟ್ಟಿದ್ದು. ಅಂದರೆ ನಾವು ಚಿಕ್ಕವರಿದ್ದಾಗ ಈ ರೀತಿಯೇ ನಾವು ಮಾಡ್ತಾಯಿದ್ವಿ.
ಅಂದರೆ ಮಾಡ್ತಾಯಿದ್ವಿ. ಆದರೆ ಪ್ರತಿದಿನ ಇವತ್ತು ಹತ್ತು ರೂಪಾಯಿ ಹಾಕಿ, ನಾಳೆ ಇಪ್ಪತ್ತು ರೂಪಾಯಿ ಹಾಕಿ, ನಾಳೆ ಮೂವತ್ತು ರೂಪಾಯಿ ಸೇವ್ ಮಾಡಿ ಅಂತ ಹೇಳ್ಬೋದು. ಆದರೆ ಮಕ್ಕಳಿಗೆ ಆ ರೀತಿ ನಾವು ಜಾಸ್ತಿ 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 ಅಮೌಂಟನ್ನ ಮಾಡಿಸಿದ್ರೆ ಅವ್ರಿಗೆ ಬೋರಾಗಿ ಅವರಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ, ಸೇವಿಂಗ್ ಮಾಡೋದನ್ನೇ ಬಿಟ್ಬಿಡ್ತಾರೆ. ಹಾಗಾಗಿ ಪ್ರತಿದಿನ ಒಂದು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಅಂತ ನೀವು ಅವ್ರಿಗೆ ಹಾಕ್ಸೋದ್ರಿಂದ, ಅಂದರೆ ಮಂತ್ಲಿ ಮೊದಲನೇ ತಿಂಗಳು ಹತ್ತು ರೂಪಾಯಿ ಹಾಕ್ಸಿ, ಎರಡನೇ ತಿಂಗಳು ಇಪ್ಪತ್ತು ರೂಪಾಯಿ ಅಂತ ಸೇವ್ ಮಾಡಿಸಿ, ಮೂರನೇ ತಿಂಗಳು ಮೂವತ್ತು ರೂಪಾಯಿ ಅಂತ ಸೇವ್ ಮಾಡಿಸಿ, ಈ ರೀತಿ ಆಗಿ ನೀವು ಮಾಡಿಸ್ಕೊಂಡು ಹೋಗೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಿಮ್ಮ ಕೈಲಿರುತ್ತೆ. ಅದರಿಂದ ನೀವು ಮಕ್ಕಳಿಗೆ ಇಷ್ಟವಾದಂತಹ ಯಾವುದೇ ಒಂದು ಇದನ್ನು ನೀವು ಕೊಡಿಸ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಮೊದಲನೇ ತಿಂಗಳು ಮೊದಲನೇ ತಿಂಗಳು ಹತ್ತತ್ತು ರೂಪಾಯಿ ಪ್ರತಿದಿನ, ಅಂದರೆ ವೀಕ್ಲಿ ಸೆವೆನ್ ಸೆವೆನ್ ಡೇಸ್ ಇರುತ್ತೆ. ಸೆವೆನ್ ಡೇಸಲ್ಲಿ ನೀವು ಸಿಕ್ಸ್ ಡೇಸ್ ಮಾತ್ರ ಹಾಕ್ಕೊಳ್ಳಿ. ಅಂದರೆ ಮಂಡೇ ಟು ಸ್ಯಾಟರ್ಡೆ ಮಾತ್ರ ನೀವು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿನ ನೀವು ಹಾಕಿಸಿ. ಸಂಡೇ ಬೇಕಾದರೆ ನೀವು ಹತ್ತು ರೂಪಾಯಿನ ನೀವು ಉಂಡಿಗೆ ಹಾಕ್ಸೋದೇನು ಬೇಡ, ಅವತ್ತೊಂದು ದಿನ ಫ್ರೀ ಬಿಟ್ಬಿಡಿ. ಈ ರೀತಿ ಪ್ರತಿದಿನ ನೀವು ವೀಕ್ಲಿ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಅಂತ ಒಂದು ಸಿಕ್ಸ್ ಡೇಸ್ ಹಾಕ್ಸಿದ್ರು ಕೊನೆಯಲ್ಲಿ ಟೋಟಲ್ ಅಮೌಂಟ್ ಬಂದು, ಅಂದರೆ ಮಂತ್ಲಿ ಟೋಟಲ್ ಅಮೌಂಟ್ ಬಂದು ನಿಮಗೆ ಇಲ್ಲಿ ನೋಡಿ C sixty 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 ಆಗುತ್ತಲ್ವಾ. ನೋಡಿ, ವೀಕ್ಲಿ ವೀಕ್ಲಿ ನಿಮಗೆ ಅಂದರೆ ವೀಕ್ಲಿ ನಿಮಗೆ ಸಿಕ್ಸ್ ಹಂಡ್ರೆಡ್ ಆದರೆ, ಪ್ರತಿದಿನ ಹತ್ತತ್ತು ರೂಪಾಯಿ ಆಗಿ ವೀಕ್ಲಿ ಸಿಕ್ಸ್ ಹಂಡ್ರೆಡ್ ಆದರೆ ನಿಮಗೆ ಮಂತ್ಲಿ ನಿಮಗೆ ಮುನ್ನೂರು ರೂಪಾಯಿ ಸಿಕ್ತಲ್ವಾ. ಇದೇ ಮೆಥಡಲ್ಲೇ ಫ್ರೆಂಡ್ ನೆಕ್ಸ್ಟ್ ಎರಡನೇ ಒಂದು ಸೆಕೆಂಡ್ ಮಂತು, ಅಂದರೆ ಸೆಕೆಂಡ್ ಮಂತ್ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಸೆಕೆಂಡ್ ಮಂತ್ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಮೆಥಡಲ್ಲೇ friends weekly weekly twenty rupee ಅಂತಲೇ ನೀವು ಸೇವ್ ಮಾಡ್ಕೊಳ್ಳಿ. ಅಂದರೆ ನೋಡಿ, ಅಂದರೆ Monday Monday twenty rupee, next Tuesday twenty rupee, next Wednesday twenty rupee, next Thursday ನೋಡಿ twenty rupee, next Friday twenty rupee, next Saturday ನೋಡಿ ಸ್ಯಾಟರ್ಡೆ ಬಂದು ಟ್ವೆಂಟಿ ರುಪಿ. ನೋಡಿ, ಇನ್ನು ನೆಕ್ಸ್ಟು ಸಂಡೇ ಬರುತ್ತಲ್ವ, ಆ ಸಂಡೇ ಏನು ನೀವು ಸೇವ್ ಮಾಡೋದೇನು ಬೇಡ. ನೋಡಿ, ಇದು ಪ್ರತಿದಿನ ಅಂದರೆ ಆರು ದಿನ ನಿಮ್ಮ ನೀವು ಟ್ವೆಂಟಿ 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 ಅಂತ ಹಾಕ್ಕೊಂಡು ನೀವು ನೋಡಿ ಅಂದರೆ ವೀಕ್ಲಿ ನೀವು ವೀಕ್ಲಿ ನೀವು ಟ್ವೆಂಟಿ ಟ್ವೆಂಟಿ ಅಂತಲೇ ಹಾಕೋಬೇಕಾಗುತ್ತೆ. ನೋಡಿ, ವೀಕ್ಲಿ ನೀವು ಟ್ವೆಂಟಿ ಟ್ವೆಂಟಿ ಅಂತಲೇ ಹಾಕ್ಕೊಂಡು ಬಂದಾಗ ನಿಮಗೆ ಇಲ್ಲಿ ನಿಮಗೆ ಟೋಟಲಾಗಿ ನಿಮಗೆ ಎಷ್ಟು ಬರುತ್ತೆ ಅಮೌಂಟ್ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಟೋಟಲ್ ಅಮೌಂಟ್ ಬಂದು ನಿಮಗೆ ಒಂದು ಇಲ್ಲಿ ಸಿ ಅಂದರೆ ಇಲ್ಲಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಂದರೆ ಇದಕ್ಕಿಂತ ಡಬ್ಬಲು ಅಂದರೆ ಡಬ್ಬಲ್ ಸೇರಿಸಿರ್ತೀರಲ್ವ ಇಲ್ಲಿ ನೋಡಿ, ಇಲ್ಲಿ ಹತ್ತು ರೂಪಾಯಿ ನೀವು ಸೇವ್ ಮಾಡಿದ್ದೀರಾ ಪ್ರತಿದಿನ, ಇಲ್ಲಿ ಇಪ್ಪತ್ತು ರೂಪಾಯಿ ಸೇವ್ ಮಾಡ್ಕೊಂಡು ಬಂದಿದ್ದೀರಾ. ಹಾಗಾಗಿ ಇಲ್ಲಿ ಹತ್ತು ರೂಪಾಯಿಯಿಂದ ನೋಡಿ, ಹತ್ತು ರೂಪಾಯಿಂದ ನೋಡಿ ಸೋಮವಾರದಿಂದ ಶುಕ್ರವಾರ ಸಾರಿ ಶನಿವಾರ ತನಕನೂ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಅಂತ ಬಂದರೆ ನೀವು ಸಿಕ್ಸ್ಟಿ ರುಪಿ ಆಯಿತು. ಆದರೆ ಇಲ್ಲಿ ಟ್ವೆಂಟಿ ರುಪಿ ಅಂತ ಹಾಕಿದ್ದೀರಲ್ವ, ಹಾಗಾಗಿ ಇಲ್ಲಿ ಒನ್ ಟ್ವೆಂಟಿ ಆಗುತ್ತೆ ನೋಡಿ. Twenty, forty, sixty, eighty, hundred, eighty, hundred ನೋಡಿ ಈ ರೀತಿ, ಸಾರಿ ನೋಡಿ ಈ ರೀತಿ. ಹಾಂ ಫ್ರೆಂಡ್ಸ್ ನೋಡಿ, ಈಗ ಪ್ರತಿದಿನ ಅಂದರೆ ಸೋಮವಾರ ಇಪ್ಪತ್ತು ರೂಪಾಯಿ, ಮಂಗಳವಾರ ಇಪ್ಪತ್ತು ರೂಪಾಯಿ, ಬುಧವಾರ ಇಪ್ಪತ್ತು ರೂಪಾಯಿ, ಮತ್ತು ಗುರುವಾರ, ಶುಕ್ರವಾರ, ಶನಿವಾರ ಈ ರೀತಿ ಪ್ರತಿದಿನ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಬಂದರೆ ಒನ್ ಟ್ವೆಂಟಿ ಆಗುತ್ತಲ್ವಾ. ಈ ಒನ್ ಟು ಒನ್ ಟ್ವೆಂಟಿನ ನೀವು ನೋಡಿ ಅಂದರೆ ನೋಡಿ ವೀಕ್ಲಿ ನೋಡಿ ಇಲ್ಲಿ ವೀಕ್ಲಿ ಅಂದರೆ ಮಂತ್ಲಿ ಫೈವ್ ಡೇಸ್ ಅಲ್ಲ, ಫೈವ್ ಅಲ್ವ ಇರೋದು. ಹಾಗಾಗಿ ನಾವಿಲ್ಲಿ ನೋಡಿ one twenty one twenty one twenty one twenty one twenty ನೋಡಿ ಇದನ್ನ ಐದು ಸಲ ನಾವು ಅಂದರೆ ತಿಂಗಳಿಗೆ ಐದು ವಾರ ಇರುತ್ತಲ್ವ, ಹಾಗಾಗಿ ನೋಡಿ ಒನ್ ಟ್ವೆಂಟಿ ಅಂತ ಅಂದರೆ ನಮಗೆ ಟೋಟಲ್ ಅಮೌಂಟ್ ಬಂದರು ಬಂದು ನೋಡಿ ಟೋಟಲ್ ಅಂದರೆ ಸೆಕೆಂಡ್ ಮಂತು ಅಂದರೆ ಫಸ್ಟ್ ಮಂತಲ್ಲಿ ನೀವು ಹತ್ತು ರೂಪಾಯಿ ಸೇವ್ ಮಾಡಿ ಸೇವ್ ಮಾಡಿಕೊಟ್ಟು ಅವ್ರ ಮಕ್ಳ ಕೈಲಿ ಹಾಕ್ಸಿದ್ದೀರ. ನೆಕ್ಸ್ಟ್ ಸೆಕೆಂಡ್ ಮಂತ್ ಬಂದು ನೀವು ಪ್ರತಿದಿನ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ನೀವು ಸೇವ್ ಮಾಡಿಸಿ ಉಂಡಿಗೆ ಅಮೌಂಟ್ನ ಹಾಕ್ಸಿದ್ದೀರಲ್ವ, ಹಾಗಾಗಿ ಸೆಕೆಂಡ್ ಮಂತು ಟೋಟಲ್ ಅಮೌಂಟ್ ಬಂದು ನಿಮಗೆ ಇಲ್ಲಿ ಸಿಕ್ಸ್ ಹಂಡ್ರೆಡ್ ಆಗಿರುತ್ತೆ ನೋಡಿ. ಅಂದರೆ ಇಲ್ಲಿ ಹತ್ತೈದು ಹತ್ತು ರೂಪಾಯಿ ಆಗಿದ್ದರೆ ಇಲ್ಲಿ ಇಪ್ಪತ್ತು ರೂಪಾಯಿ ಅಂತ ನೀವು ತೊಗೊಂಡಿರ್ತೀರಲ್ವ, ಹಾಗಾಗಿ ನೋಡಿ ಆರುನೂರು ರೂಪಾಯಿ ಅಮೌಂಟ್ ಅಮೌಂಟ್ ಆಗಿರುತ್ತೆ ನೋಡಿ. ಇದು ಮೊದಲನೇ ಮಂತ್, ಇದು ಸೆಕೆಂಡ್ ಮಂತ್ ಅಂತ ಹೇಳ್ಬೋದು. ಮೊದಲನೇ ತಿಂಗಳು ನೀವು ಮುನ್ನೂರು ರೂಪಾಯಿ ಅಮೌಂಟ್ನ ಮಕ್ಕಳಿಂದ ಸೇವ್ ಮಾಡಿಸಿ ಸೇವ್ ಮಾಡಿದ್ದೀರಾ. ನೆಕ್ಸ್ಟ್ ಎರಡನೇ ತಿಂಗಳು ಬಂದು ನೀವು ಆರುನೂರು ರೂಪಾಯಿ ಅಮೌಂಟ್ನ ಸೇವ್ ಮಾಡಿಸ್ಕೊ ಬಂದಿದ್ದೀರಾ. ನೆಕ್ಸ್ಟ್ ಅದೇ ಮೆಥಡಲ್ಲೇ ಫ್ರೆಂಡ್ಸ್ ಮತ್ತೆ ನೀವು ಅಂದರೆ ಮೂರನೇ ತಿಂಗಳು ನೀವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಪ್ರತಿದಿನ ಸೇಮ್ ಸೋಮವಾರ ಬಂದು ಮೂವತ್ತು ರೂಪಾಯಿ, ನ ಮಂಗಳವಾರ ಬಂದು ಮೂವತ್ತು, ಬುಧವಾರ ಬಂದು ಮೂವತ್ತು, ಈ ರೀತಿ ಅಂದರೆ ತಿಂಗ್ ತಿಂಗಳು ತಿಂಗ್ ತಿಂಗಳು ನೀವು ಜಾಸ್ತಿ ಮಾಡಿಸ್ಕೊತಾ ಮಾಡಿಸ್ತಾ ಹೋಗ್ತಾಯಿರಿ. ಆಗ ಮಕ್ಕಳಿಗೆ ಫ್ರೆಂಡ್ಸ್, ಮಕ್ಕಳಿಗೂ ಸಹ ದುಡ್ಡಿನ ಬೆಲೆ ಏನು, ದುಡ್ಡಿನ ಪ್ರಾಮುಖ್ಯತೆ ಏನು, ದುಡ್ಡು ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅದು ಅನ್ನೋದು ಮಕ್ಕಳಿಗೂ ಸಹ ತಿಳಿಯೋದ್ರಿಂದ ಇವತ್ತೊಂದು ದಿನ ನೀವು ಮಕ್ಕಳಿಗೆ ಇದು ಒಂದು ಒಳ್ಳೆ ಪಾಠನ ಹೇಳ್ಕೊಡೋದ್ರಿಂದ ಮುಂದೆ ಅವ್ರ ಫ್ಯೂಚರಲ್ಲಿ ಅವ್ರಿಗೂ ದುಡ್ಡಿನ ಬೆಲೆ ಅಂದರೆ ದುಡ್ಡಿನ ಬೆಲೆ ಅವ್ರಿಗೆ ತಿಳಿದು ಅವ್ರ ಫ್ಯೂಚರಲ್ಲಿ ಪ್ರತಿಯೊಂದರಲ್ಲೂ ಲೆಕ್ಕ ಇಟ್ಕೊಂಡು ಪ್ರತಿಯೊಂದಲ್ಲೂ ಪ್ರತಿಯೊಂದರಲ್ಲೂ ಲೆಕ್ಕ ಇಟ್ಕೊಂಡು ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಯಾವುದಕ್ಕೆ ಎಷ್ಟು ಖರ್ಚು ಮಾಡಬಾರ್ದು, ಇದೆಲ್ಲವನ್ನು ಅವರು ಇಟ್ಕೊಂಡು ಜೀವನದಲ್ಲಿ ಅವರು ಜೀವನ ಮಾಡೋಕ್ಕೆ ಒಂದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಮಕ್ಕಳು ಮ ಅಂದರೆ ಈಗ ಗಾದೆನೇ ಹೇಳ್ತಾರಲ್ವ ಫ್ರೆಂಡ್ಸ್, ಈಗ ಚಿಕ್ಕ ಮರ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಗಾದೆನೇ ಹೇಳ್ತಾರೆ. ನಾವು ಮಕ್ಕಳನ್ನ ನಾವು ಇವತ್ತಿನ ದಿನ ನಾವು ನಮ್ಮ ದಾರಿಗೆ ತಗೊಂಡು ಸರಿ ದಾರಿಯಲ್ಲಿ ನಡೆಸಿದ್ರೆ ನಾಳೆ ದಿನ ಅವರು ಸರಿ ದಾರಿಲೇ ಇರ್ತಾರೆ. ಅಕಸ್ಮಾತ್ ಏನಾದರೂ ನಾವು ಮಕ್ಕಳು ಅಂತ ಹೇಳಿ ಫ್ರೀಯಾಗಿರಲಿ ಬಿಡು, ಪಾಪ ಅವ್ರೇನು ಮನಿ ಸೇವಿಂಗ್ ಮಾಡ್ತಾರೆ, ತಿನ್ಕೊಂಡು ಓಡಾಡ್ಕೊಂಡು ಚೆನ್ನಾಗಿರಲಿ ಬಿಡು ಅಂತ ನಾವು ಇವತ್ತಿನ ದಿನ ನಾವು ಮಕ್ಕಳಿಗೆ ನಾವು ಒಳ್ಳೆ ಬುದ್ಧಿ ಕಲಿಸ್ದೇನೆ ಅವ್ರನ್ನ ಫ್ರೀಯಾಗಿ ಬಿಟ್ಬಿಟ್ರೆ ನಾಳೆ ದಿನ ಅವ್ರಿಗೆ ಯಾವ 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 ಒಂದು ಒಂದು ವಸ್ತುವಿನ ಬೆಲೆನೂ ಸಹ ಅವ್ರಿಗೆ ಗೊತ್ತಾಗ್ದೇ ಅವರು ಲೈಫಲ್ಲಿ ತುಂಬಾ ನೋವು ಅನುಭವಿಸ್ಬೇಕಾಗುತ್ತೆ. ಅಂದರೆ ಮುಂದೊಂದು ದಿನ ಲೈಫಲ್ಲಿ ತುಂಬಾ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಇವತ್ತಿನಿಂದಲೇ ನಾವು ಪ್ರತಿಯೊಂದು ಬೆಲೆನೂ ಅವ್ರಿಗೆ ತಿಳಿಸ್ಬೇಕು. ಪ್ರತಿಯೊಂದರಲ್ಲೂ ಅವ್ರಿಗೆ ಪ್ರತಿಯೊಂದು ವಿಷಯನೂ ನಾವು ಅವ್ರಿಗೆ ತಿಳಿಸ್ಕೊಡ್ ತಿಳಿಸ್ಕೊಡ್ಬೇಕಾಗುತ್ತೆ. ಯಾಕೆಂದರೆ ನಾವು ಮಕ್ಕಳಿಗೆ ನಾವು ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮಕ್ಕಳನ್ನ ಬೆಳೆಸಬೇಕು, ಒಂದು ಒಳ್ಳೆಯ ಎಜುಕೇಟೆಡ್ ಮಕ್ಕಳನ್ನ ಮಕ್ಕಳಾಗಿ ಮಾಡಬೇಕು, ಅವರು ಸರಿ ದಾರೀಲಿ ಹೋಗಬೇಕು ಅಂತಂದರೆ ಇವತ್ತಿನ ದಿನ ಅಪ್ಪ ಅಮ್ಮ ಕಷ್ಟಪಟ್ಟು ಪ್ರತಿಯೊಂದರಲ್ಲೂ ಅವ್ರಿಗೆ ತಿದ್ದು ಬುದ್ಧಿ ಹೇಳಿ ಪ್ರತಿಯೊಂದು ಬೆಲೆನೂ ಅವ್ರಿಗೆ ಗೊತ್ತಾಗಬೇಕು. ಆ ರೀತಿ ಬೆಳೆಸೋದ್ರಿಂದ ಮುಂದೆ ಫ್ಯೂಚರಲ್ಲಿ ಅವ್ರ ಪ್ರತಿಯೊಂದು ಬೆಲೆನೂ ಅವ್ರಿಗೆ ಗೊತ್ತಿರುತ್ತಲ್ವ. ಹಾಗಾಗಿ ಜೀವನ ಮಾಡೋದು ಅವ್ರಿಗೆ ಕಷ್ಟ ಅಂತ ಅನಿಸಲ್ಲ. ತುಂಬ ಈಸಿಯಾಗಿ ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಅಮೌಂಟನ್ನ ನಾವು ಎಷ್ಟು ಖರ್ಚು ಮಾಡಿ ಇನ್ನೆಷ್ಟು ಅಮೌಂಟನ್ನ ನಾವು ಸೇವ್ ಮಾಡ್ಕೋಬೇಕು ಅನ್ನೋ ಒಂದು ತಿಳುವಳಿಕೆಯಿಂದ ಖಂಡಿತವಾಗಿಯೂ ಮುಂದೆ ಫ್ಯೂಚರಲ್ಲಿ ಅವರು ಚೆನ್ನಾಗೂ ಇರ್ತಾರೆ. ಜೊತೆಗೆ ಮನಿ ಸೇವಿಂಗ್ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನು ಸಹ ಅವರು ತಿಳ್ಕೊಂಡು ಇರ್ತಾರೆ. ಜೊತೆಗೆ ಫ್ರೆಂಡ್ಸ್, ಅವರು ಫ್ಯೂಚರಲ್ಲಿ ಚೆನ್ನಾಗಿರ್ತಾರೆ. ಪ್ರತಿಯೊಂದನ್ನು ನಾವು ತಿಳ್ಕೊಂಡಾಗ್ಲೇ ನಾವು ಫ್ಯೂಚರಲ್ಲಿ ಚೆನ್ನಾಗಿರೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ಬರೀ ನಾವು ದೊಡ್ಡವರೇ ಬರೀ ಯಾವಾಗಲೂ ಮನಿ ಸೇವಿಂಗ್ ಮನಿ ಸೇವಿಂಗ್ ಅಂದ್ಕೊಂಡು ದೊಡ್ಡವ್ರು ಮಾಡಿದ್ರೆ ಏನೂ ಯೂಸ್ ಇಲ್ಲ. ಅಂದರೆ ಯೂಸ್ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದೇ ರೀತಿ ನಮ್ಮ ಮನೆಯಲ್ಲಿರುವಂಥ ನಮ್ಮ ಮಕ್ಕಳು ಸಹ ನಮ್ಮ ರೀತಿಯೇ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಒಳ್ಳೆ ದಾರಿಲಿ ನಡಿಬೇಕು, ಮುಂದೆ ಫ್ಯೂಚರಲ್ಲಿ ಅವ್ರು ಚೆನ್ನಾಗಿರಬೇಕು ಅಂತಂದರೆ ಮಕ್ಕಳಿಗೆ ನಾವು ಇವತ್ತಿನ ದಿನದಿಂದನೇ ಪ್ರತಿಯೊಂದರಲ್ಲೂ ಸಹ ನಾವು ಪ್ರತಿಯೊಂದು ವಿಷಯದಲ್ಲೂ ಸಹ ನಾವು ಅವ್ರಿಗೆ ಎಲ್ಲದರಲ್ಲೂ, ಇದು ಒಂದೇ ಅಂತ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಪ್ರತಿಯೊಂದು ವಿಷಯದಲ್ಲೂ ನಾವು ಅವ್ರಿಗೆ ಒಳ್ಳೆಯ ವಿಷಯಗಳನ್ನ ಹೇಳ್ಕೊಟ್ಟು ಪ್ರತಿಯೊಂದರಲ್ಲೂ ಸಹ ನಾವು ಎಂಕರೇಜ್ ಕೊಟ್ಟು ಪ್ರತಿಯೊಂದರಲ್ಲೂ ನಾವು ಅವ್ರನ್ನ ಮುಂದೆ ತರೋದ್ರಿಂದ ಜೊತೆಗೆ ಹಣದ ಮಹತ್ವ ಎಷ್ಟಿದೆ, ಹಣನ ನಾವು ಸುಮ್ಮ ಸುಮ್ಮನಾಗಿ ವೇಸ್ಟಾಗಿ ಖರ್ಚು ಮಾಡಬಾರ್ದು. ಹಣ ಹಣನ ಸಂಪಾದನೆ ಮಾಡೋದು ಎಷ್ಟು ಕಷ್ಟನೋ ಅಷ್ಟೇ ನಾವು ಹಣನ ಸೇವ್ ಮಾಡಿ ಫ್ಯೂ ನಾವು ಮುಂದೆ ಫ್ಯೂಚರಲ್ಲಿ ಚೆನ್ನಾಗಿರ್ತೀವಿ ಅನ್ನೋದೊಂದು ಒಂದು ಒಳ್ಳೆಯ ದಾರಿನ ನಾವು ಒಂದು ಒಳ್ಳೆಯ ಮೆಥಡನ್ನ ನಾವು ಮಕ್ಕಳಿಗೆ ಕಲಿಸೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಬ್ಬರು ಮಕ್ಕಳು ಸಹ ಲೈಫಲ್ಲಿ ಚೆನ್ನಾಗಿರ್ತಾರೆ. ಮುಂದೆ ಇವತ್ತಿನ ದಿನ ಅವ್ರು ಚಿಕ್ಕವ್ರು ಇರ್ಬೋದು, ಆದರೆ ಮುಂದೆ ನಾಳೆ ದಿನ ಅವರು ದೊಡ್ಡವರಾದಾಗ ಅವ್ರಿಗೆ ದುಡ್ಡಿನ ಬೆಲೆ, ದುಡ್ಡಿನ ಅರಿವು ಇವತ್ತಿನ ದಿನ ಚಿಕ್ಕಂದಲೇ ಮೂಡಿರುತ್ತಲ್ವ. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಈ ರೀತಿ ಹೇಳಿದರು, ಈ ರೀತಿ ಹೇಳ್ಕೊಟ್ಟಿದ್ದಾರೆ, ಈ ರೀತಿ ಮಾಡಿದ್ರೆ ಈ ರೀತಿ ಆಗುತ್ತೆ ಹಾಗಾಗಿ ನಾವು ತಪ್ಪು ಮಾಡಬಾರ್ದು. ಈ ಒಂದು ಅಮೌಂಟೇ ನಾಳೆ ಮುಂದೆ ಫ್ಯೂಚರ್ಗೆ ನಮಗೆ ಒಂದು ದಾರಿದೀಪ ಆಗೋದು. ಜೊತೆಗೆ ನಾವು ಆದಷ್ಟು ಮ ದುಡ್ಡನ್ನ ವೇಸ್ಟಾಗಿ ಖರ್ಚು ಮಾಡ್ದೇ ಆದಷ್ಟು ಮನಿ ಸೇವಿಂಗ್ನ ಮಾಡ್ಕೋಬೋ ಮಾಡಿ ನಮಗೆ ಆ ಮನಿ ಸೇವಿಂಗ್ ಅಮೌಂಟೇ ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅನ್ನೋ ಒಂದು ವಿಷಯನ ಅವರು ಚಿಕ್ಕಂದಿಂದಲೇ ತಿಳ್ಕೊಂಡಾಗ ಮುಂದೆ ಫ್ಯೂಚರಲ್ಲಿ ಅವರು ಖಂಡಿತವಾಗಿಯೂ ಚ ಒಳ್ಳೆಯ ಜೀವನನ ಮಾಡೋಕ್ಕೆ ಒಂದು ಇದು ದಾರಿಯಾಗುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಬರೀ ದೊಡ್ಡವ್ರ ಮನಿ ಸೇವಿಂಗ್ ಮಾಡಿದ್ರೆ ಸಾಕಾಗಲ್ಲ ಫ್ರೆಂಡ್ಸ್. ಮಕ್ಳಿಗೂ ಸಹ ನಾವು ಇವತ್ತೊಂದು ದಿನ ಇವತ್ತೊಂದು ದಿನ ಅವ್ರು ಚಿಕ್ಕವ್ರು ಇರ್ಬೋದು, ನಾಳೆ ದಿನ ದೊಡ್ಡವ್ರು ಆಗೇ ಆಗ್ತಾರಲ್ವ, ಅವ್ರ ಲೈಫ್ನ ಅವ್ರು ನೋಡ್ಕೋತಾರಲ್ವ. ಹಾಗಾಗಿ ಮಕ್ಳಿಗೂ ಸಹ ನಾವು ಈ ದುಡ್ಡಿನ ಮಹತ್ವ ಏನಿದೆ, ದುಡ್ಡಿನ ಬೆಲೆ ಏನು ಅನ್ನೋದನ್ನ ನಾವು ತಿಳಿಸ್ಕೊಟ್ಟು ಅವ್ರ ಕೈಲೂ ಸಹ ಈ ರೀತಿ ಪ್ರತಿದಿನ ನಾವು ಈ ರೀತಿ ವೇಸ್ಟಾಗಿ ಖರ್ಚು ಮಾಡಬೇಡಪ್ಪ, ಈ ರೀತಿ ಮಾಡ್ಕೋ, ನಿಂಗೆ ಇಷ್ಟವಾದ ಕೊಡಿಸ್ತೀವಿ ಅಂತ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ನಾವು ಬುದ್ಧಿ ಬುದ್ಧಿ ಹೇಳ್ಕೊಂಡು ಅವ್ರನ್ನ ನಾವು ಒಳ್ಳೆ ದಾರೀಲಿ ತೆಗೆದುಕೊಂಡು ಬರೋದ್ರಿಂದ ಫ್ಯೂಚರಲ್ಲಿ ಅವರೂ ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮಕ್ಳಿಗೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ ಅಂತ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಬರೀ ದೊಡ್ಡವರೇ ಮನಿ ಸೇವಿಂಗ್ ಮಾಡಿದ್ರೆ ಸಾಕಾಗಲ್ಲ, ಜೊತೆಗೆ ಮನೇಲಿರೋರು ಸಹ ಮನಿ ಸೇವಿಂಗ್ನ ಮಾಡೋದ್ರಿಂದ ಆ ಒಂದು ಮನಿ ಸೇವಿಂಗು ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನಾನು ಯಾ ಯಾಕೆ ಈ ಒಂದು ಚಿಲ್ಡ್ರನ್ಸ್ ಚಿಲ್ಡ್ರನ್ಸ್ದೇ ಮನಿ ಸೇವಿಂಗ್ ಮಾಡಿದ್ದೀನಿ ಅಂತ ಅಂದರೆ ಫ್ರೆಂಡ್ಸ್, ಇದನ್ನ ನಾನು ನನ್ನ ಮಗಳಿಗೆ ಅಳವಡಿಸಿದ್ದೀನಿ. ಹಾಗಾಗಿ ನನ್ನ ಮಗಳು ಈಗ ಆರು ತಿಂಗಳಿಂದನೂ ಇದೇ ಟೈಪಲ್ಲೇ ಒಂದು ಮನಿ ಸೇವಿಂಗ್ನ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಈಗ ನೆಕ್ಸ್ಟು ಈ ಮಂತ ಸೇರಿಸಿದ್ರೆ ಆರು ಸಿಕ್ಸ್ ಮಂತ್ ಆಯಿತು. ನೆಕ್ಸ್ಟ್ ಒಂದು ಒನ್ ಇಯರ್ ಆದಮೇಲೆ ಖಂಡಿತವಾಗಿಯೂ ಅವಳು ಈ ಮೆಥಡಲ್ಲಿ ಮನಿ ಸೇವಿಂಗ್ ಮಾಡ್ಕೊಂಡಿರೋದನ್ನ ನಾನು ನಿಮಗೆ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ವೀಡಿಯೋ ಮಾಡಿ ಹಾಕ್ತೀನಿ. ಆಗ ನಿಮಗೆ ಅನಿಸುತ್ತೆ, ಹೌದು ನಾವು ಮಕ್ಕಳಿಂದನೂ ಸಹ ಮನಿ ಸೇವಿಂಗ್ನ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ನಿಮಗೇ ಗೊತ್ತಾಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನು ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ bye, take care friends. Friends, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay friends, bye, take care.